ನೋಡು ಅಕ್ಕಮದೇವಿ ಪ್ರಸಾದ ಪ್ರಣ ಸಿಂಗ ಶರಣ ವೈಕ್ಯವ ನೋಡು, ಶಿವನ ಧ್ಯಾನ ಮಾಡೋ, ಮನಸ್ಸು ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀ ನೋಡು, ಆ ಶಿವನನ್ನು ನಿನ್ನಲ್ಲಿ ನೀ ನೋಡು. ಸಾಂಬ ಜಯ ನಮೋ ಪಾರ್ವತಿ ಪತಿ ಹರ ಮಹಾದೇವ ಶಂಭೋ ಹರಿನಾಮ ಸಂಕೀರ್ತನ ಗೋವಿಂದ.
ಸಾಮಾಜಿಕ ಏನು ಕರ್ತವ್ಯ ಜೊತೆಗೆ ಸಮಾಜದ ಬಗ್ಗೆ ಸಾಕಷ್ಟು ಗಮನವನ್ನು ಇಟ್ಕೊಂಡು ಕರ್ತವ್ಯವನ್ನು ನಿರ್ವಹಿಸಿ ಸಮಾಜದ ಜನರ ಜೊತೆ ಇನ್ನೂ ಸಹ ಇರ್ತಕ್ಕಂತಹ ನಮ್ಮ ಶರಣರಾದಂತಹ ಎಚ್ ಎಲ್ ಶಿವಬಸಪ್ಪ ಹೊರೆಯಾಲ ಸಾಹೇಬ್ರೆ, ಹಾಗೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸಮಾಜದ ಚಿಂತಕರಾದಂತಹ ಹೋತೇರ್ ಮಹಾದೇವರವರೇ, ಹಾಗೆ ಮಹಿಳಾ ಅಧ್ಯಕ್ಷರಾದಂತಹ ಮಂಜುಳಾ ರಮೇಶ್ ಅವರೇ, ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಸಾಧಕರೇ, ಹಾಗೂ ಬಹಳ ವಿಶೇಷವಾಗಿ ಈ ಒಂದು ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ರುದ್ರಾಶ್ರಮದ ಎಲ್ಲ ನಿವಾಸಿಗಳೇ ಹಾಗೂ ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಜಗಜ್ಯೋತಿ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ರು. ಅದನ್ನ ಚಾಚೂ ಚಪ್ಪದೆ ಏನು ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳರಲ್ಲಿ ಅಲ್ವಾ ಸ್ವಾತಂತ್ರ್ಯ ಬಂದದ್ದು ನಮಗೆ ನಲವತ್ತೇಳರಲ್ಲಿ. ಆದ್ರೆ ಸಿದ್ಧಗಂಗಾ ಶ್ರೀಗಳು ಈ ನಾಡಿನಲ್ಲಿ ಜನಿಸಿದ್ದು ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳರಲ್ಲಿ. ಸ್ವಾತಂತ್ರ್ಯ ಬರುವ ನಲವತ್ತು ವರ್ಷಗಳ ಹಿಂದೆ ಜನಿಸಂತಹ ಈ ಮಹಾಪುರುಷ ವಿಭೂತಿಧಾರಿಗಳಾದಂತಹ ಸಿದ್ಧಗಂಗಾ ಶ್ರೀಗಳು ಬಹಳ ವಿಶೇಷವಾಗಿ ನಮ್ಮ ಈ ಸಮಾಜವನ್ನ ಕಟ್ಟಬೇಕು, ಈ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ ಆ, ಅನ್ನದೇ ಎಲ್ಲ ಮಕ್ಕಳು ಸಹ ನನ್ನ ಮಕ್ಕಳಿದ್ದಾಗೆ ಅಂತೇಳಿ ಅವರು ಸ್ವತಂತ್ರ ಪೂರ್ವದಲ್ಲಿ ಸಾಮಾಜಿಕ ಹೋರಾಟವನ್ನು ಮಾಡೋದ್ರ ಮುಖಾಂತರ ತ್ರಿವಿಧ ದಾಸೋಹಿಗಳಾದರು. ಏನು ತ್ರಿವಿಧ ದಾಸೋಹಿ ಅಂದ್ರೆ ಅವರು ಆಹಾರವನ್ನ ಕೊಡ್ತಕ್ಕಂಥದ್ದಾಗ್ಬೋದು, ಜ್ಞಾನವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಅದ್ರ ಜೊತೆಗೆ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಹೀಗೆ ಹಲವಾರು ಮಕ್ಕಳಿಗೆ, ನಾವು ಕೋಟ್ಯಾಂತರ ಮಕ್ಕಳಿಗೆ ಅವರು ತಂದೆಯಾಗಿ ತಾಯಿಯಾಗಿ ಬಂಧುಗಳಾಗಿ ಅವರು ಪ್ರತಿನಿತ್ಯ ದಣಿವರಿಯದ ಸ್ವಾಮೀಜಿಗಳು. ಆ ನಾವ್ ಯಾರು ಎಂಟು ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಆಗ ಸರ್ಕಾರಿ ಕೆಲಸ ಎಂಟು ಗಂಟೆಯಲ್ಲಿ ಅರ್ಧ ಗಂಟೆ ಟೀಗೆ ಹೋಯ್ತಾರೆ. ಎತ್ತಿನ ಗಾಡಿಯಲ್ಲಿ ಬರೋದ್ರ ಮುಖಾಂತರ ಅವರು ಭಿಕ್ಷಾಟನೆಯನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಕೊಡುವಂತಹ ಏನು ಆಹಾರ ಪದಾರ್ಥಗಳು, ಅಕ್ಕಿ ಆಗ್ಬೋದು, ಆ ಭತ್ತ ಆಗ್ಬೋದು, ಹಾಗೆ ಹುಣಸೆಹಣ್ಣು ಆಗ್ಬೋದು, ಹುರುಳಿಕಾಳು ಆಗ್ಬೋದು, ತೆಂಗಿನಕಾಯಿ ಆಗ್ಬೋದು, ಖಾರದ ಪುಡಿ ಆಗ್ಬೋದು, ಇದೆಲ್ಲನೂ ಈಗ ನಮ್ಮ ಶಿವಬಸಪ್ಪ ಸಾಹೇಬ್ರಂತವ್ರ ಮನೇಲಿ ಒಂದ್ ಕಡೆ ಕ್ರೋಢೀಕರಿಸಿ ಆಮೇಲೆ ಅವ್ರ ಜವಾಬ್ದಾರಿ ವಹಿಸೋರು, ಇವೆಲ್ಲ ಲಾರಿ ತಗೊಬಂದು ಮಠಕ್ಕೆ ಹಾಕಿ ಅಂತಕ್ಕಂಥದ್ದು. ನಮ್ಮ ಕೆ ಪಿ ಮಹದೇವ ಸ್ವಾಮಿ ಅವರು ನರಸೀಪುರ ಅವ್ರು ಇವತ್ತು ಸಹ ಲಾರಿಗಟ್ಟಲೆ ಅಕ್ಕಿಯನ್ನ ಮಠಕ್ಕೆ ತಲುಪಿಸ್ತಾ ಇದ್ದಾರೆ. ಯಾಕಪ್ಪ ಈ ಸಂದರ್ಭದಲ್ಲಿ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ದಣಿವರಿಯದ ಸ್ವಾಮೀಜಿ. ಆ ಸೂರ್ಯ ಉಡೋದು ಎಷ್ಟು ಗಂಟೆಗೆ ಸರ್? ಆ ಅವ್ರು ನೋಡಿದ್ದಾರೆ, ಅವ್ರ ಜೊತೆ ನೀವು ಕೂತ್ಕೊಂಡು ಶಿವಪೂಜೆ ಮಾಡಿದ್ದಾರೆ ಅವರು. ಎರಡು ಗಂಟೆಗೆ ಹೇಳ್ತಾರೆ ಸ್ವಾಮೀಜಿಗಳು. ಎರಡು ಗಂಟೆ ನಿತ್ಯ ಕರ್ಮ ಮುಗಿಸಿ ಮೂರು ಗಂಟೆ ಪೂಜೆ ಕೂತ್ಕೊಂಡ್ರೆ, ನಾವು ಮಾದೇವಪ್ಪ ಒಂದ್ಸಲಿ ಹೋದಾಗ ಅವ್ರ ಜೊತೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಆ ಐದು ಗಂಟೆವರೆಗೂ ಪೂಜೆ ಮಾಡಿ, ಆ ಐದರಿಂದ ಐದೂವರೆ ಪ್ರಸಾದ ಮಾಡಿ ಆರು ಗಂಟೆಗೆ ಮಕ್ಕಳನ್ನೆಲ್ಲ ಸುಮಾರು ಹನ್ನೆರಡು ಹದಿನೈದು ಸಾವಿರ ಜನ ಮಕ್ಕಳನ್ನ ಏನು ಪ್ರಾರ್ಥನೆ ಕುಣಿಸಿ ಆ ಸಂದರ್ಭದಲ್ಲಿ ಮಕ್ಕಳಿಗೆ ಓಂ ಶ್ರೀ ಗುರು ಬಸವಲಿಂಗನ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲವೂ ನೀನು ಅಂತ ಹೇಳಿ ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವಂತ ಸ್ವಾಮೀಜಿಗಳು. ಅದು ನೋಡ್ತಿದ್ರೆ ಆ ಕೈಲಾಸ ಇಲ್ಲಪ್ಪ ಅಂತ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ. ಆ ಸ್ವರ್ಗ ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಬಂದು ಯಾರು ಮಕ್ಕಳನ್ನ ಅಸಲು ತಾವೆಲ್ಲ ನೋಡಿರ್ತೀರಿ ಸಾಕಷ್ಟು ಬಾರಿ ಸಿದ್ಧಗಂಗಾ ಮಠದಲ್ಲಿ, ಅದೇ ಒಂದು ಸ್ವರ್ಗ ಅಂತಕ್ಕಂಥದ್ದು. ಆ ಮಕ್ಕಳು ಏನ್ ಶಿಸ್ತಾಗಿ ಎಲ್ಲ ವಿಭೂತಿ ಧಾರಣೆ ಮಾಡಿ ಆ ಕೆಂಪು ವಸ್ತ್ರವನ್ನು ಹಾಕಿ ಬರ್ತಾರೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಅವ್ರು ಹೇಳ್ತಿದ್ರು ಸ್ವಾಮೀಜಿಗಳು, ಪ್ರತಿಯೊಬ್ಬರು ಸಹ ಆ ಧರ್ಮದ ಮೂಲ ಯಾವುದು, ದಯವೇ ಧರ್ಮದ ಮೂಲವಯ್ಯ ಅಂತ. ಯಾವುದೇ ಒಂದು ಧರ್ಮಕ್ಕೆ ನಾವು ಸೀಮಿತ ಆಗ್ಬಾರ್ದು, ಪ್ರತಿಯೊಬ್ಬರು ದಯೆ, ಕೈಂಡ್ನೆಸ್ ಅಂತಕ್ಕಂಥದ್ದೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ಹಂಗಾಗಿ ಸ್ವಾಮೀಜಿಗಳು ಹನ್ನೆರಡನೇ ಶತಮಾನದ ಏನು ಸಿದ್ಧಗಂಗಾ ಸ್ವಾಮೀಜಿಗಳು ಹನ್ನೆರಡನೇ ಶತಮಾನದ ಬಸವಣ್ಣವರ ಆದರ್ಶಗಳನ್ನ ಸಂಪೂರ್ಣ ಮೈಗೂಡಿಸ್ಕೊಂಡಂಥವ್ರು. ಆ ಅವರ ಹಾದಿನಲ್ಲಿ ಇವತ್ತು ಸಹ ಮಠದಲ್ಲಿ ನಿರಂತರವಾಗಿ ಸ್ವಾಮೀಜಿಗಳು ಹೋದ್ಮೇಲೆ ಹೆಂಗಪ್ಪ ಈ ಮಕ್ಕಳನ್ನೆಲ್ಲ ಸಾಕುದು ಅಂತ ಹೇಳ್ತಿದ್ದೋ, ಇರ್ತಕ್ಕಂಥ ಸಿದ್ಧಲಿಂಗ ಸ್ವಾಮೀಜಿಗಳಾಗ್ಬೋದು, ಮತ್ತೊಬ್ಬರು ಕಿರಿಯ ಸ್ವಾಮೀಜಿಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಿದ್ಧಗಂಗಾ ಶ್ರೀಗಳು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರೆ ಅವರ ಹಣವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ಲಿಲ್ಲ. ನಾನು ನೋಡಿದಾಗೆ ಏನ್ ಸರ್ ಅವ್ರು ಕೇಳ್ತಿದ್ದೇನಪ್ಪ ಅಂತ ಹೇಳಿದ್ರೆ, ನೀವು ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ದಾಸೋಹವನ್ನ ಏರ್ಪಾಡು ಮಾಡಿ, ಅಲ್ಲಿ ಎರಡ್ ಸಾವಿರ ಜನ ಬರ್ಲಿ, ಮೂರ್ ಸಾವಿರ ಜನ ಬಂದ್ರೆ ಅವ್ರಿಗೆ ಪ್ರಸಾದವನ್ನ ಕೊಡೋದಕ್ಕೆ, ಊಟವನ್ನ ಕೊಡೋದಕ್ಕೆ ನಿಮ್ಗೆ ಶಕ್ತಿ ಇದೆಯಾ ನಿಮ್ಮ ಸಂಘಟನೆಗೆ, ನಿಮ್ಮ ಊರವ್ರಿಗೆ? ಹಂಗಿದ್ರೆ ಮಾತ್ರ ನಾನು ಊರಿಗೆ ಬರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಬರ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಜಗತ್ತಿನಲ್ಲಿ ತೊಂಬತ್ತು ಕೋಟಿ ಜನಕ್ಕೆ ಒಂದು ಹೊತ್ತು ಆಹಾರ ಆಹಾರ ಇಲ್ಲ. ಎಷ್ಟು ಜನಕ್ಕೆ? ನೈಂಟಿ ಕ್ರೋರ್ಸ್, ತೊಂಬತ್ತು ಕೋಟಿ ಜನಕ್ಕೆ. ಭಾರತ ದೇಶದಲ್ಲೂ ಸಹ ಸಾಕಷ್ಟು ಕೋಟಿ ಜನಕ್ಕೆ ಆಹಾರ ಇಲ್ಲ, ಕರ್ನಾಟಕದಲ್ಲಿಲ್ಲ, ಮೈಸೂರು ಭಾಗದಲ್ಲಿ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಹಸುದವ್ರಿಗೆ ಗೊತ್ತು ಕಷ್ಟ ಏನು ಅಂತಕ್ಕಂಥದ್ದು. ಒಬ್ರು ಅಧಿಕಾರಿಗಳು ಸಿದ್ಧಗಂಗಾ ಮಠದ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ನನಗೆ ಹದಿನಾಲ್ಕನೇ ವಯಸ್ಸಿಗೆ ತಂದು ಇಲ್ಲಿ ಬಿಟ್ರು, ಯಾರೋ ನಮ್ಮ ಶಿವಬಸಪ್ಪ ಸಾಹೇಬ್ರಂತವ್ರು ಗದಗ ಹುಬ್ಳಿ ಕಡೆಯಿಂದ ಕರ್ಕೊಂಡ್ಬಂದು ಅಲ್ಲಿ ಬಿಟ್ಬಿಟ್ರು. ನಾವು ಅವತ್ತು ಬಂದು ಸಂಪೂರ್ಣವಾಗಿ ಮೂರು ಹೊತ್ತು ಪ್ರಸಾದವನ್ನು ಮಾಡಿದೆ. ಅವತ್ತು ನನ್ನ ಹೊಟ್ಟೆ ತುಂಬ ಹದಿನಾಲ್ಕು ವರ್ಷದವರೆಗೂ ನನ್ನ ಹೊಟ್ಟೆ ತುಂಬಿರ್ಲಿಲ್ಲ. ಹಸ್ತು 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 ಕರುಳ ಸಂಕಟದಲ್ಲಿ ನಾನು ಬದುಕ್ತಿದ್ದೆ. ನನ್ನ ತಂದೆ ತಾಯಿ ನನಗೆ ಊಟ ಕೊಡೋಕ್ಕಾಗಲಿಲ್ಲ. ಸಿದ್ಧಗಂಗಾ ಸ್ವಾಮೀಜಿಗಳು ಬಂದು ಆ ಮಠದಲ್ಲಿ ಮೂರು ಹೊತ್ತು ಪ್ರಸಾದ ಮಾಡಿದ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತೇಳಿ ಒಬ್ರು I A S ಅಧಿಕಾರಿಗಳಲ್ಲಿ ಓದಿ ಒಬ್ರು ಅಧಿಕಾರಿಗಳಾಗಿ ಅವತ್ತು ದಿವಸ ಒಂದು ಭಾಷಣ ಮಾಡುವಾಗ ಕಣ್ಣೀರು ಹಾಕೊಂಡು ನನ್ನ ಹೊಟ್ಟೆ ತುಂಬಿಸುವಂತವ್ರು ಸ್ವಾಮೀಜಿಗಳು ಅಂತ. ಅಂಥದ್ದು ಒಬ್ಬರಾದ್ರೆ ಎಷ್ಟು ಕೋಟ್ಯಾಂತರ ಜನ ಇವತ್ತೊಂದು ದಿವಸ ಬದುಕಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ತಿಳ್ಕೊಬೇಕಾಗ್ತದೆ. ಹಂಗಾಗಿ ಬಂಧುಗಳೇ, ಸ್ವಾಮೀಜಿಗಳ ಒಂದು ನೂರ ಹದಿನೆಂಟನೇ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಸಂತೋಷ. ನಾವು ನೀವು ಸರಳವಾಗಿ ಆಗ್ಲಿ, ಎಲ್ಲರೂ ಆಗ್ಲಿ, ಇಂಥ ಕಾರ್ಯಕ್ರಮಗಳು ಮಾಡೋದ್ರ ಜೊತೆಗೆ ಒಂದು ದಾಸೋಹವನ್ನು ಏರ್ಪಾಡು ಮಾಡ್ತಕ್ಕಂಥದ್ದು, ಧಾರ್ಮಿಕತೆಯನ್ನು ಪ್ರಚಾರ ಮಾಡುವಂಥದ್ದು ನಾವು ಮಾಡ್ಬೇಕಾಗ್ತದೆ. ಇವತ್ತೊಂದು ದಿವಸ ವಿದ್ಯಾರ್ಥಿಗಳು ಬಹಳ ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಮಠ ಮಾನ್ಯಗಳು ಸಂಸ್ಕಾರ ಅಂತಕ್ಕಂಥದ್ದು ಶರಣ ಪರಂಪರೆ ಯಾವುದನ್ನು ಕೇರ್ ಮಾಡ್ತಾ ಇಲ್ಲ, ಯಾವ ಕಿವಿ ಎಲ್ಲ ಮುಚ್ಚೋಗಿದೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ. ಹಂಗಾಗಿ ಇವತ್ತಿನ ಯುವಕರು ಈ ಸ್ವಾಮೀಜಿಗಳ ಆದರ್ಶಗಳನ್ನ ಮೈಗೂಡಿಸ್ಕೊಂಡ್ರೆ ಸದೃಢ ಸಮಾಜ ನಿರ್ಮಾಣ ಮಾಡೋದು ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಪೋತೇರು ಮಹಾದೇವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ. ಹಂಗಾಗಿ ಇನ್ನು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ವಿಚಾರಗಳನ್ನ ಕೆಲವನ್ನ ನಾನು ಹೇಳಿದ್ರು, ಇವರು ಕಥೆಯೆಲ್ಲ ಹೇಳುವುದಕ್ಕಿಂತ ಕೆಲವು ಘಟ್ಟಗಳನ್ನ ಹೇಳ್ಕೊಂತ ಹೇಳ್ಕೊಂತ ಒಂದಷ್ಟು ಮಾತು ಮುಗಿಸೋಣ ಅಂತ ಅಂದ್ಕೊಂಡಿದ್ದೇನೆ. ತೀರಾ ಮಾತಾಡುವ ಹೇಳಲಿಕ್ಕೆ ಸಾಕಷ್ಟಿದೆ. ನಾನು ಮಾತಾಡಿದ್ರೆ ಬಹುಶಃ ರಾತ್ರಿ ಎಂಟು ಗಂಟೆವರೆಗೆ ಹೀಗೆ ಮಾತಾಡ್ತೀನಿ ಅವ್ರ ಬಗ್ಗೆ. ರಾತ್ರಿ ಎಂಟು ಗಂಟೆವರೆಗೂ ಮಾತಾಡಬಲ್ಲೆ ಅವ್ರ ಬಗ್ಗೆ. ಆದ್ರೆ ಬೇಡ, ಮಾತಾಡಬಾರ್ದು.
ಸೈಲೆಂಟ್ ಸೈಲೆಂಟ್ ಆಗಿರಿ.
ಈಗ ಕೆಲವು ವಿಚಾರಗಳು ಒಂದೊಂದೇ ಒಂದೊಂದೇ ಮಾತಲ್ಲಿ ಅವರ ಬದುಕನ್ನ ನಾನು ಕಟ್ಕೊಳ್ತಾ ಹೋಗ್ತೀನಿ ಅಷ್ಟೇ, ಆಮೇಲೆ ಹೇಳ್ತೇನೆ. ಸಾವಿರದ ಒಂಬೈನೂರ ಏಳು ಏಪ್ರಿಲ್ ಒಂದರಂದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ವೀರಾಪುರ ಗ್ರಾಮದಲ್ಲಿ ಜನಿಸಿದರು. ಸಾವಿರದ ಒಂಬೈನೂರ ಏಳು ಏಪ್ರಿಲ್ ಒಂದನೇ ತಾರೀಕು ಅವರದ ಜನನ ಆಗತ್ತೆ. ತಂದೆ ಪಟೇಲ್ ಹೊನ್ನೇಗೌಡರು, ತಾಯಿ ಗಂಗಮ್ಮ. ಇವರು ಹದಿಮೂರನೆಯ ಮಗ. ಅವರ ತಂದೆ ತಾಯಿಗೆ ಇವರು ಹದಿಮೂರನೆಯ ಮಗ. ಇವರ
ಐಕ್ಯವ ನೋಡು ಅಕ್ಕಮದೇವಿ ಪ್ರಸಾದ ಪ್ರಣ ಸಿಂಗ ಶರಣ ವೈಕ್ಯವ ನೋಡು, ಶಿವನ ಧ್ಯಾನ ಮಾಡೋ, ಮನಸ್ಸು ಶಾಂತಿ ನೀಡೋ, ಶಿವನನ್ನು ನಿನ್ನಲ್ಲಿ ನೀ ನೋಡು, ಆ ಶಿವನನ್ನು ನಿನ್ನಲ್ಲಿ ನೀ ನೋಡು. ಸಾಂಬಜೇ ನಮ ಪಾರ್ವತಿ ಪಜರ ರಮಾದೇವ ಶಂಭೋ ಹರಿನಾಮ ಸಂಕೀರ್ತನ ಗೋವಿಂದ.